Hi friends, welcome to Sanvi's Smart Kitchen one double six channel. ಇವತ್ತಿನ ರೆಸಿಪಿ ಚಕ್ಲಿ. ಈ ಹಿಂದೆ ನಮ್ಮ ಹಿರಿಯರು ಹಬ್ಬ ಹರಿದಿನಗಳಲ್ಲಿ ಚಕ್ಲಿನ ಮಾಡ್ತಾ ಇರ್ತಿದ್ರು ಫ್ರೆಂಡ್ಸ್. ಇವಾಗ ಯಾವಾಗ ತಿನ್ಬೇಕನ್ಸುತ್ತೆ ಆಗ ಚಕ್ಲಿನ ಮಾಡ್ಕೊಳ್ಬಹುದು ಫ್ರೆಂಡ್ಸ್. ಈ ಚಕ್ಲಿ ನಾಗರ ಪಂಚಮಿ, ದೀಪಾವಳಿಯೊಳಗ ಹೆಚ್ಚಾಗಿ ಉಪಯೋಗಿಸ್ತಾರೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಗರಿ ಗರಿಯಾಗಿ ಕ್ರಿಸ್ಪಿಯಾಗಿ ಬಂದವ್ರಿ ಚಕ್ಲಿ. ಈ ಚಕ್ಲಿ ಯಾವ ರೀತಿಯಲ್ಲಿ ಮಾಡ್ಕೊಳ್ಳೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ರೀ. ಬನ್ನಿರಿ ನೋಡ್ಕೊಳ್ಳೋಣ. ಇದು ಸೊಸೈಟಿ ಅಕ್ಕಿ ಹಿಟ್ಟದ ರೀ. ಇದನ್ನು ಚೆನ್ನಾಗಿ ಹಸನ್ ಮಾಡಿ ಬೀಸ್ಕೊಂಡು ಬಂದು ಚಳಾಸ್ಕೊಂಡು ಡಬ್ಬದಲ್ಲಿ ಹಾಕಿಟ್ಟಿದ್ದೆ ಫ್ರೆಂಡ್ಸ್. ಇವಾಗ ಕರೆಕ್ಟಾಗಿ ಐದು ಬೌಲ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿನ್ರಿ. ನೋಡಿರಿ, ಮೆಜರ್ಮೆಂಟ್ ಕರೆಕ್ಟಾಗಿರಲ್ರಿ, ಅಂದರೆ ಚಕ್ಲಿ ಚೆನ್ನಾಗಿ ಬರುತ್ತೆ ರೀ, ಇಲ್ಲಾಂದ್ರೆ ಒಡೆಯುವ ಸಾಧ್ಯತೆ ಇರುತ್ತೆ ರೀ. ಹಾಗಾಗಿ ಕರೆಕ್ಟಾಗಿ ನಾನು ಎಷ್ಟು ಹೇಳೀನಿ ಅಷ್ಟೇ ಹಾಕ್ಕೊಳ್ರಿ. ನೋಡಿರಿ ಫ್ರೆಂಡ್ಸ್, ಇದು ಪುಟಾಣಿ ಹಿಟ್ಟು. ಪುಟಾಣಿ ಮಿಕ್ಸರ್ಗೆ ಹಾಕಿ ಚಳಾಸ್ಕೊಂಡು ಇಟ್ಕೊಂಡಿನ್ರಿ. ಈ ಪುಟಾಣಿ ಹಿಟ್ಟು ಎರಡೂವರೆ ಬೌಲ್ ಆಗುವಷ್ಟು ಹಾಕ್ಕೊಳ್ತೀನಿ ರೀ. ನೋಡಿರಿ, ಅಕ್ಕಿ ಐದು ಬೌಲ್ ಅಷ್ಟು ಹಾಕ್ಕೊಂಡ್ರೆ ಅದರ ಅರ್ಧದಷ್ಟು ಅಂದರೆ ಎರಡೂವರೆಯಷ್ಟು ಪುಟಾಣಿ ಹಿಟ್ಟನ್ನು ಹಾಕ್ಕೊಳ್ಬೇಕ್ರಿ. ನೋಡಿ ಫ್ರೆಂಡ್ಸ್, ನೀವು ಅಕ್ಕಿ ಎಷ್ಟು ತೊಗೊಂಡಿರ್ತೀರಿ ಅದರ ಅರ್ಧದಷ್ಟು ಪುಟಾಣಿ ಹಿಟ್ಟನ್ನು ಹಾಕ್ಕೊಳ್ರಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿನ್ರಿ. ಮತ್ತು ಖಾರ ಕೂಡ ಒಂದು ನಾಲ್ಕು ಸ್ಪೂನ್ ಹಾಕ್ಕೊಂಡಿನ್ರಿ. ನಿಮಗೆ ಖಾರ ಇನ್ನೂ ಹೆಚ್ಚಾಗಬೇಕಂದ್ರೆ ಇನ್ನೂ ಎರಡು ಸ್ಪೂನ್ ಹೆಚ್ಚು ಹಾಕ್ಕೊಳ್ರಿ. ಹಾಗೆ ತ್ರೀ ಟೇಬಲ್ ಸ್ಪೂನ್ ಅಜ್ವೈನನ್ನು ಹಾಕ್ಕೊಂಡಿನ್ರಿ. ಮತ್ತು ಅರ್ಧ ಕಪ್ಪಿನಷ್ಟು ಎಳ್ಳನ್ನು ಹಾಕ್ಕೊಂಡಿನ್ರಿ. ನಿಮಗೆ ಇನ್ನೂ ಜಾಸ್ತಿ ಬೇಕಂದರೆ ಇನ್ನೂ ಟೂ ಟೇಬಲ್ ಸ್ಪೂನ್ ಎಳ್ಳು ಹಾಕ್ಕೊಳ್ರಿ. ಎಣ್ಣೆ ಅಥವಾ ತುಪ್ಪ ಚೆನ್ನಾಗಿ ಬಿಸಿ ಮಾಡ್ಕೊಳ್ಬೇಕ್ರಿ. ಬಿಸಿ ಮಾಡಿಕೊಂಡು ಇದರೊಳಗೆ ಹಾಕ್ಕೊಳ್ಬೇಕ್ರಿ. ನಾನು ತುಪ್ಪನ ಹಾಕ್ಕೊಂಡಿನ್ರಿ. ನೋಡಿ ಫ್ರೆಂಡ್ಸ್, ಈ ರೀತಿಯಲ್ಲಿ ಗುಳ್ಳೆಗಳು ಬರ್ಬೇಕ್ರಿ. ಹಾಕೊಂಡ ನಂತರ ಚೆನ್ನಾಗಿ ಕಲಸಿ ಕೈಯಿಂದ ಈ ರೀತಿ ಹಿಟ್ಟು ಮುಟ್ಗಿ ಮಾಡಿದ್ರೆ ಒಡಿಬಾರ್ದು ಫ್ರೆಂಡ್ಸ್, ಅಂದರೆ ಪರ್ಫೆಕ್ಟಾಗಿ ಬರುತ್ತಂತೆ ಅರ್ಥ. ನೀರು ಫುಲ್ ಖಡಕ್ಕಾಗಿ ಹೊಯ್ದಾಡುವಂಗೆ ಬಿಸಿ ಮಾಡ್ಕೊಳ್ಬೇಕ್ರಿ. ನಂತರ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಕಲಸ್ಕೊಳ್ಬೇಕ್ರಿ. ಸ್ಟಾರ್ಟಿಂಗ್ ಕೈಲಿಂದ ಕಲಸ್ಕೊಬೇಡ್ರಿ, ಬಿಸಿ ಹೆಚ್ಚಾಗಿ ಹತ್ತತ್ರಿ. ಹಾಗಾಗಿ ಸ್ಪೂನ್ ಸಹಾಯದಿಂದ ಚೆನ್ನಾಗಿ ಕಲಸ್ಕೊಳ್ರಿ. ನಂತರ ಒನ್ ಟೂ ಮಿನಿಟ್ ಬಿಟ್ಟು ಕೈಲಿಂದ ಕಲಸ್ಕೊಳ್ರಿ. ಹಿಟ್ಟು ನಾವು ಎಷ್ಟು ಚಂದ ಕಲಸ್ತೇವ್ರಿ ಅಷ್ಟು ಚಂದ ಚಕ್ಲಿ ಬರ್ತಾವ್ರಿ. ಸಾವಕಾಶಗೆ ಕಲಸ್ಕೊಳ್ರಿ. ಹಿಟ್ಟು ಚೆನ್ನಾಗಿ ಹದ ಮಾಡಿ ಕಲಸ್ಬೇಕ್ರಿ. ಸಾವಕಾಶಗೆ ತಿಕ್ಕಿ ತಿಕ್ಕಿ ನಾದ್ಕೊಳ್ಬೇಕ್ರಿ. ಅಂದರೆ ಚಕ್ಲಿ ಒಟ್ಟ ಮುರಿಯಂಗಿಲ್ರಿ, ತುಂಬ ಚೆನ್ನಾಗಿ ಬರ್ತಾವ್ರಿ. ನೋಡ್ರಿ, ಈ ರೀತಿಯಲ್ಲಿ ಹಿಟ್ಟು ಕಲಸ್ಕೊಳ್ಬೇಕ್ರಿ. ನೋಡ್ರಿ, ಎಷ್ಟು ಪರ್ಫೆಕ್ಟಾಗಿ ಬಂದೈತ್ರಿ. ಜಿಗಿ ಕೂಡ ಅಷ್ಟೇ ಚೆನ್ನಾಗಿ ಬಂದೈತ್ರಿ. ಇವಾಗ ಈ ಥರದ್ದು ಚಕ್ಲಿ ಮಣಿ ಇರ್ತೈತ್ರಿ. ಸ್ವಲ್ಪನೇ ಹಿಟ್ಟು ಕೈಯಿಂದ ನಾದ್ಕೊಂಡು ಚಕ್ಲಿ ಮಣಿಯಲ್ಲಿ ಹಾಕ್ಕೊಳ್ಬೇಕ್ರಿ. ಹಾಕ್ಕೊಂಡು ಇವಾಗ ಚಕ್ಲಿ ಮಣಿದು ಮುಚ್ಚಳ ಒತ್ತೆಗೆ ಮುಚ್ಚಬೇಕ್ರಿ. ಮುಚ್ಚಿ ಚಂದಾಗೆ ಸಾವಕಾಶಾಗಿ ಚಕ್ಲಿಗಳನ್ನು ಬಿಡಬೇಕ್ರಿ. ನೋಡ್ರಿ, ಎಷ್ಟು ಚೆನ್ನಾಗಿ ಬರ್ತಾ ಇವೆ ರೀ ಚಕ್ಲಿ.
ಹಿಟ್ಟು ಎಷ್ಟು ಚೆನ್ನಾಗಿ ನಾದ್ಕೋತಾವ್ರಿ ಅಷ್ಟು ಚಂದ ಚಕ್ಲಿ ಬರ್ತಾವ್ರಿ. ಸ್ವಲ್ಪ ಹಿಟ್ಟು ಸಾವಕಾಶಗೆ ನಾದ್ಕೊಳ್ರಿ, ತುಂಬ ಚೆನ್ನಾಗಿ ಚಕ್ಲಿ ಬರ್ತಾವ್ರಿ. ನಾನು ಹೇಳಿದ ಮೆಜರ್ಮೆಂಟಲ್ಲಿ ಕರೆಕ್ಟಾಗಿ ನಾದ್ಕೊಳ್ರಿ. ಆಮೇಲೆ ಈ ಕಡೆ ಗ್ಯಾಸ್ ಸ್ಟವ್ನ ಆನ್ ಮಾಡಿ ಕಡಾಯಿನ ಇಟ್ಕೊಂಡಿನ್ರಿ. ಹಾಗೆ ಕರಿಯಲು ಎಣ್ಣೆನ ಹಾಕೊಳ್ತೀನಿ ರೀ. ನಿಮಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ಕೊಳ್ರಿ. ನೋಡಿ ಫ್ರೆಂಡ್ಸ್, ಇವಾಗ ಎಣ್ಣೆ ಕಾಯ್ದೈತ್ರಿ. ಇವಾಗ ಒಂದೊಂದಂತೆ ಎಲ್ಲ ಚಕ್ಲಿಗಳನ್ನು ಈ ಎಣ್ಣೆಯಲ್ಲಿ ಹಾಕ್ಕೊಳ್ತೀನಿ ರೀ. ಹಾಕ್ಕೊಂಡು ಚೆನ್ನಾಗಿ ಕೆಂಪು ಬಣ್ಣ ಬರುವವರೆಗೂ ಫ್ರೈ ಮಾಡ್ಕೊಳ್ತೀನಿ ರೀ. ಉರಿ ಜಾಸ್ತಿ ಇಟ್ಕೋಬೇಡ್ರಿ, ಖಡಕ್ ಆತದ್ರಿ ಎಣ್ಣೆ. ಮಧ್ಯ ಉರಿಯಲ್ಲಿನೇ ಇಟ್ಕೊಂಡು ಚಕ್ಲಿಗಳನ್ನು ಕರಿಬೇಕ್ರಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಾವ್ರಿ ಚಕ್ಲಿ. ಇವಾಗ ಈ ಚಕ್ಲಿಗಳನ್ನು ಒಂದು ಪ್ಲೇಟಲ್ಲಿ ಹಾಕ್ಕೊಳ್ತೀನಿ ರೀ. ಗರಿ ಗರಿ ಆದ ಕ್ರಿಸ್ಪಿ ಚಕ್ಲಿ ರೆಡಿ ಆಗ್ಯಾವ ನೋಡ್ರಿ. ಎಷ್ಟು ಚಂದ ಬಂದಾವ್ರಿ. ನಾನು ಒಂದು ಮುರಿದು ತೋರಿಸ್ತೀನಿ ರೀ, ನೋಡ್ರಿ. ತುಂಬ ಸಖತ್ತಾಗಿ ಬಂದಾವ್ರಿ, ಬಾಯಲ್ಲಿಟ್ರೆ ಕರಗ್ತಾವ್ರಿ ಫ್ರೆಂಡ್ಸ್. ನೀವು ಕೂಡ ನಿಮ್ಮ ಮನೆಯಲ್ಲಿ ಈ ಥರನಾದಂಥ ಕ್ರಿಸ್ಪಿ ಆಗಿರುವ ಗರಿ ಗರಿ ಚಕ್ಲಿನ ಮಾಡ್ಕೊಳ್ರಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು ರೀ.